ನೀನು ಕಲಿಯಲು ಪ್ರಯತ್ನಿಸಿದಾಗಲೆಲ್ಲ ನಿನ್ನ ಮೆದುಳು ಏಕೆ ಸಹಕರಿಸುವುದಿಲ್ಲ? ಏಕೆ ಇಷ್ಟು ಕಷ್ಟ ಅನಿಸುತ್ತೆ? ಎಲ್ಲರೂ ಇದೇ ಮಾಡ್ತಾರೆ, ಗಂಟೆಗಳ ಕಾಲ ಕೂರ್ಕೊಂಡು ಹುಟ್ಟಿ ಹಾಕೋದು. ಹೆಚ್ಚು ಸಮಯ ಕಳೆದ್ರೆ ಹೆಚ್ಚು ಕಲಿಯುತ್ತೇವೆ ಅಂತ ಅಂದುಕೊಳ್ಳೋದು. ಆದ್ರೆ ನಿಜ ಏನು ಗೊತ್ತಾ? ಈ ಎಲ್ಲ ವಿಧಾನಗಳು ಸಂಪೂರ್ಣ ತಪ್ಪು. ಮೆದುಳಿನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಸೀಕ್ರೆಟ್ ಏನಂದ್ರೆ, ನಿನ್ನ ಮೆದುಳಿನ ನ್ಯೂರಾಪ್ಲಾಸ್ಟಿಸಿಟಿ ಅನ್ನು ಯೂಸ್ ಮಾಡಿ. ಮೆದುಳು ಹೇಗೆ ವರ್ಕ್ ಮಾಡುತ್ತೆ, ಅದರ ಜೊತೆ ಕೆಲಸ ಮಾಡು. ಮೊದಲನೆಯದಾಗಿ, ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಐದು ನಿಮಿಷ ಬ್ರೇಕ್ ತಗೋ. ಮೆದುಳಿಗೆ ಪ್ರೊಸೆಸ್ ಮಾಡಲು ಸಮಯ ಬೇಕು. ಎರಡನೆಯದಾಗಿ, ಪ್ರತಿದಿನ ಒಂದೇ ಸಮಯಕ್ಕೆ ಕಲಿ. ಮೆದುಳಿನಲ್ಲಿ ಪ್ಯಾಟರ್ನ್ ಕ್ರಿಯೇಟ್ ಮಾಡು. ರೂಟೀನ್ ಇದ್ರೆ ಮೆದುಳು ರೆಡಿ ಆಗಿರುತ್ತೆ. ಮೂರನೆಯದಾಗಿ, ಹೊಸದನ್ನು ಹಳೆಯದರ ಜೊತೆ ಕನೆಕ್ಟ್ ಮಾಡು. ಮೆದುಳು ಇಷ್ಟಪಡೋದು ಪ್ಯಾಟರ್ನ್ ಮತ್ತು ಕನೆಕ್ಷನ್. ನಾಲ್ಕನೆಯದಾಗಿ, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡು. ನಿದ್ದೆಯಲ್ಲಿ ಮೆದುಳು ಇನ್ಫರ್ಮೇಷನ್ ಅನ್ನು ಆರ್ಗನೈಸ್ ಮಾಡುತ್ತೆ. ಇದು ಇಂಜಿನ್ ಟ್ಯೂನಿಂಗ್ ಮಾಡಿದಂತೆ. ನೀನು ಇಂಜಿನ್ ಎಷ್ಟು ಫೋರ್ಸ್ ಮಾಡಿದ್ರೂ ಪ್ರಯೋಜನವಿಲ್ಲ. ಆದರೆ ಇಂಜಿನ್ ಅನ್ನು ಸರಿಯಾಗಿ ಟ್ಯೂನ್ ಮಾಡಿದ್ರೆ ಕಡಿಮೆ ಎಫರ್ಟ್ನಲ್ಲಿ ಬೆಸ್ಟ್ ರಿಸಲ್ಟ್. ಮೆದುಳು ಅದೇ. ಸೈನ್ಸ್ ಇದೆ, ಆದ್ರೆ ಬಳಸೋದಿಲ್ಲ. ನಿನ್ನ ಮೆದುಳನ್ನು ರಿವೈರ್ ಮಾಡೋ ಶಕ್ತಿ ನಿನ್ನಲ್ಲೇ ಇದೆ, ಬೇರೆ ಯಾರದ್ದೂ ಅಲ್ಲ. ಇವತ್ತಿನಿಂದಲೇ ಶುರು ಮಾಡು. ಇನ್ನು ಯಾಕೆ ಕಾಯೋದು?